ನಮಸ್ಕಾರ ನಾನು ಗುರುಪ್ರಸಾದ್ ಅಂತ ವಿದ್ಯಾಪೀಠ ರೈತ ಮೋರ್ಚಾ ಅಧ್ಯಕ್ಷ ಭಾರತೀಯ ಜನತಾ ಪಾರ್ಟಿ ಇವತ್ತಿನ ನಾವು ಈ ಒಂದು ಸುಬ್ರಹ್ಮಣ್ಯ ದಸವನದಲ್ಲಿ ವಿಶೇಷವಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ ಕಾರ್ಯಕ್ರಮದ ವಿಶೇಷತೆ ಏನಪ್ಪಾ ಅಂತಂದ್ರೆ ಆ ಇಂಡಿಯಾ ಪಾಕಿಸ್ತಾನ ವಾರ್ ಆಗಿದ್ದು ತಮ್ಗೆಲ್ಲ ಗೊತ್ತಿದೆ ಆ ವಾರ್ ನಲ್ಲಿ ನಮ್ಮ ಹಿಂದೂ ರಾಷ್ಟ್ರ ನಿರ್ಮಾಣಕ್ಕೋಸ್ಕರ ನಮ್ಮ ಭಾರತೀಯ ಸೈನಿಕರು ಒಂದಷ್ಟು ಹುತಾತ್ಮರಾಗಿದ್ರು ಸುಮಾರು ಒಂದು ಎಂಟು ಜನ ಹುತಾತ್ಮರಾಗಿದ್ರು ಆ ಹುತಾತ್ಮರಿಗೆ ಒಂದು ಆತ್ಮಕ್ಕೆ ಒಂದು ಶಾಂತಿ ಸಿಗಲಿ ಅಂತ ಅನ್ಬಿಟ್ಟು ನಾವು ವಿಶೇಷವಾಗಿ ಗೋಪೂಜೆ ಗೋಪೂಜೆ ಮುಖಾಂತರ ಆತ್ಮಕ್ಕೆ ಶಾಂತಿಯನ್ನ ಕೊಡ್ತಾ ಇದ್ದೇವೆ ಅದ್ರ ಜೊತೆಗೆ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ಜೊತೆ ಇದಾರೆ ಡಾಕ್ಟರ್ ಶಿವಪುತ್ರ ಅಂತ ಅನ್ಬಿಟ್ಟು ಮತ್ತೆ ಸಪ್ನ ಮೇಡಮ್ ಅನ್ಬಿಟ್ಟು ನಾನು ಈ ವಿಚಾರ ಹೇಳಿದ ತಕ್ಷಣ ಒಬ್ಬೊಬ್ಬ ಸೈನಿಕರ ಹೆಸರಲ್ಲಿ ಒಂದೊಂದು ಗಿಡಗಳನ್ನ ಕೊಟ್ಟಿದ್ದಾರೆ ಆಮೇಲೆ ನಮ್ಮ ಸುರಕ್ಷ ಅವರ ಅಮ್ಮ ಅವರು ಇದ್ದಾರೆ ಅವರು ಕೂಡ ನಮ್ಗೆ ಗಿಡಗಳನ್ನ ಕೊಡ್ತೀನಿ ಅಂತ ಹೇಳಿದ್ರು ಆ ಒಬ್ಬೊಬ್ಬ ಯೋಧರ ಹೆಸರಲ್ಲಿ ಒಂದೊಂದು ಗಿಡ ನೆಡತರ ನಾವು ಈ ಒಂದು ಕಾರ್ಯಕ್ರಮ ಮತ್ತೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಭಗವದ್ಗೀತೆ ಅಂದ ತಕ್ಷಣ ನಮ್ಗೆ ಧರ್ಮಕ್ಷೇತ್ರ ಕುರುಕ್ಷೇತ್ರ ಎಲ್ಲ ನೆನಪಾಗುತ್ತೆ ಆ ಕುರುಕ್ಷೇತ್ರದಲ್ಲಿ ಏನು ಹೋರಾಟ ಮಾಡಿದ್ದಾರೆ ಹೋರಾಟ ಮಾಡಿ ನಮ್ಮ ಆಪರೇಷನ್ ಸಿಂಧೂರನ್ನ ಏನು ಸಕ್ಸಸ್ ಮಾಡಿದರೆ ಆ ಒಂದು ಎಲ್ಲಾ ಯೋಧರಿಗೂ ಭಗವದ್ಗೀತೆ ಹೇಳೋ ಮುಖಾಂತರ ಅವ್ರಿಗೆ ಆತ್ಮ ಶಾಂತಿ ತೋರೋ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ ಮತ್ತೆ ಇನ್ನೊಂದು ವಿಶೇಷ ಏನಂತಂದ್ರೆ ನನಗೆ ತೋರ್ಸ್ಕೊಳಕ್ ಇಷ್ಟ ಇಲ್ಲ ಆದ್ರೆ ಹೇಳ್ಕೊಳ್ತೇನೆ ನನ್ನ ಉಪ್ ಹುಟ್ಟುಹಬ್ಬದ ವಿಶೇಷವಾಗಿ ಈ ಒಂದು ಯೋಧರಿಗೆ ಆತ್ಮೀಯ ಆತ್ಮಕ್ಕೆ ಶಾಂತಿ ಸಿಗೋ ಒಂದು ಕಾರ್ಯಕ್ರಮ ಅನ್ಕೊಂಡಿದ್ದೇನೆ ಅದರಲ್ಲಿ ಗೋಪೂಜೆ ಮತ್ತು ಗಿಡ ನೆಡುವ ಕಾರ್ಯಕ್ರಮ ಮತ್ತು ಮಕ್ಕಳ ಮೂಲಕ ಭಗವದ್ಗೀತೆ ಹೇಳುವ ಕಾರ್ಯಕ್ರಮ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇನೆ ಕಾರ್ಯಕ್ರಮಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ ಮತ್ತೆ ಬಸವನಗುಡಿ ಮಂಡಲದ ಏನಿದೆ ಅಹ್ ಮಾತೃಘಟಕ ಏನಿದೆ ರೈತ ಮೋರ್ಚ ಏನಿದೆ ಎಲ್ಲಾ ಮೋರ್ಚಾದ ಪರವಾಗಿ ಮತ್ತೆ ಎಲ್ಲಾ ಪದಾಧಿಕಾರ ಎಲ್ಲ ಅಧ್ಯಕ್ಷರು ಪದಾಧಿಕಾರಿಗಳ ಪರವಾಗಿ ಆತ್ಮಕ್ಕೆ ಶಾಂತಿ ಕೊಡ್ತಾ ಈಗ ಗಿಡ ನೀಡುವ ಕಾರ್ಯಕ್ರಮ ನಾವು ಮುಂದುವರ್ಸ್ತೇವೆ ಅದಕ್ಕೆ ಮುಂಚೆ ಮತಾಕಿ ಭರತ್ ಮತಾಕಿ ಜೈ ಮಾತಾಕಿ ಜಯ ಕಿಸ್ ಜೈ ಜವಾನ್ ಜೈ ಕೇ ಗೋ ಮಾತರಂ ಒಂದೇ ಗೋ ಮಾತರಂ ಧನ್ಯವಾದಗಳು ಜೈ ಶ್ರೀರಾಮ್ yeah <laughs> माता की जय गंगा माता की जय गो माता की जय कावेरी माता की जय सीता माता की जय काशी शारदा माता की जय काशी विश्वनाथ की जय द्वारका नगरी कृष्ण की जय जय श्री राम